ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುಧಾ. ಇದು ನಾನ್ ನಾವು ಸಾಕಿರುವಂತಹ ಹಳ್ಳೀಕಾರ್ ಹಸು, ನಮ್ಮ ಕರ್ನಾಟಕದ ಹೆಮ್ಮೆಯ ಹಸು. ಇದ್ರದ್ದು ವಿಶೇಷತೆ ಏನು ಅಂದ್ರೆ ಕಡಿಮೆ ಹುಲ್ಲನ್ನ ತಿಂದು ಅತಿ ಕಠಿಣವಾದಂತಹ ಕೆಲಸ, ಹೆಚ್ಚು ಕೆಲಸ ಮಾಡುವಂತಹ ಹಸು. ನಮ್ಮ ಬಯಲ್ಸೀಮೆಗೆ ಏಳ್ ಮಾಡಿಸಿರುವಂತಹ ತಳಿ ಇದು. ಇದು ನಮ್ಮ ದ- ದಕ್ಷಿಣ ಕರ್ನಾಟಕ ಮತ್ತು ಆದಷ್ಟು ಮಧ್ಯ ಕರ್ನಾಟಕ ಭಾಗದಲ್ಲಿ ಜಾಸ್ತಿ ಇದನ್ನ ಸಾಕ್ತಾರೆ. ಇದು ಈಗ್ಲೂ ವಂಶ ಪಾರಂಪರ್ಯವಾಗಿ ಸಾಕೊಂತ ಬಂದಿದ್ದಾರೆ. ಇದಕ್ಕೆ ಅಂತಾನೆ ಸುಮಾರು ಕಡೆ ಜಾತ್ರೆಗಳಾಗ್ತವೆ. ಕಟ್ಟೆ ಜಾತ್ರೆ ಆಗಿರ್ಬೋದು, ಸಿದ್ಧಗಂಗೆ ಜಾತ್ರೆ ಆಗಿರ್ಬೋದು, ಈ ರೀತಿ ಸುಮಾರು ಜಾತ್ರೆಗಳಾಗ್ತವೆ. ಇದು ಬರೀ ಹಸು ಅಂತಾನೆ ಅಲ್ಲ, ಓರಿ ಓರಿ ಅಂತಾನೆ ಅಲ್ಲ, ಹಸುಗಳಿಗೂ ಕೂಡ ಆ ಉಳುಮೆ ಮಾಡ್ತಾರೆ. ಆ, ಇದು ರೈತರ ಆ, ರೈತರ ಸ್ನೇಹಿ ಅಂತ, ರೈತ ಸ್ನೇಹಿ ಹಸು ಅಂತಾನೆ ಹೇಳ್ಬೋದು ಇದನ್ನ. ಇದು ಹೆಚ್ಚು ಬಲ ಬಲಶಾಲಿಯಾದಂತಹ ಹಸು ಇದು. ಮತ್ತೆ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಇರುತ್ತೆ ಇದಕ್ಕೆ. ಯಾವುದೇ ರೀತಿಯ ಆ, ರೋಗಗಳು ಅಷ್ಟು ಬಾಧಿಸಲ್ಲ. ಕಡಿಮೆ ಹುಲ್ಲು ತಿಂದ್ರೂ ಸಹ ಒಂದು ದಿವಸಕ್ಕೆ ಎಂಟರಿಂದ ಒಂಬತ್ತು ಗಂಟೆ ಆ, ಕಠಿಣವಾದ ಕೆಲಸ ಮಾಡುತ್ತೆ. ಅಂತಹ ಬಲಶಾಲಿ ಹಸು ಇದು. ಇದು ಹಸು ಅಂತ ಹಸು ಕೂಡ ಡಿಮ್ಯಾಂಡ್ ಇದೆ, ಮತ್ತೆ ಹೋರಿಗಳು ಕೂಡ ಒಳ್ಳೆ ಡಿಮ್ಯಾಂಡ್ ಇದೆ. ನೇಗ್ಲು ಕಟ್ಲಿಕ್ಕೆ ಮತ್ತೆ ನಮ್ಮ ಎತ್ತಿನ ಬಂಡಿ ಕಟ್ಲಿಕ್ಕೆ ಎಲ್ಲ ನಾವು ಇದು ಈ ಹೋರಿನೇ ತುಂಬಾ ಬಳಸೋ, ಹೆಚ್ಚಿಗೆ ಬಳಸೋ ಬಳಸೋದು ಕೂಡ. ಮತ್ತೆ ಹಸುಗಳ್ನು ಕೂಡ ನಾವು ಹಸುಗಳಲ್ಲೂ ಕೂಡ ಕೂಡ ಈ ಕಡೆ ಎಲ್ಲ ಉಳುಮೆ ಮಾಡ್ತಾರೆ. ಆ, ಮತ್ತೆ ನಮಗೆ ಗೊತ್ತಿರೋ ಹಂಗೆ ಪ್ರತಿಯೊಂದು ಶ್ರೇಷ್ಠ ನಾಟಿ ಹಸುನಲ್ಲಿ. ತುಪ್ಪ ಆಗಿರ್ಬೋದು, ಅದ್ರ ಗಂಜಲ ಆಗಿರ್ಬೋದು, ಅದ್ರ ಮುಟ್ಟೋದ್ರಿಂದಾನೇ ಎಷ್ಟೋ ನಮ್ಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಅದ್ರದ್ದು ಸಗಣಿ ಆಗಿರ್ಬೋದು, ಯಾವುದೇ ಒಂದು ಕೂಡ ಅದರಿಂದ ವೇಸ್ಟ್ ಇಲ್ಲ. ಆ, ನ- ಏನು ಕರು ಏನು ಹೆಣ್ಗರು ಹಾಕಿದ್ರು ನಮ್ಗೆ ಖುಷಿನೇ, ಗಂಡ್ ಕರು ಹಾಕಿದ್ರು ನಮಗೆ ಖುಷಿನೇ. ನೋಡ್ಲಿಕ್ಕೆ ಆದಷ್ಟು ಬಿಳಿ ಬಣ್ಣ ಇರುತ್ತೆ, ಕಂದು ಬಣ್ಣ ಕೂಡ ಇರುತ್ತೆ. ಗಂಗೆ ತೊಗಲು ಸ್ವಲ್ಪ ಚಿಕ್ಕದಾಗಿರುತ್ತೆ. ನೋಡೋದಕ್ ಸಣ್ಣ ಸಣ್ಣ ಇದ್ರೂನು ತುಂಬಾ ಶಕ್ತಿಶಾಲಿ ಹಸು. ಸ್ವಲ್ಪ ಹೈಟ್ ಕೂಡ ಬರುತ್ತೆ, ಕಾಲ್ಗಳು ಉದ್ದ ಇರುತ್ತೆ ಇದ್ರದ್ದು, ಕೊಂಬುಗಳು ಕೂಡ ಸ್ಟ್ರೈಟ್ ಇರುತ್ತೆ ಇದು ಹಸುದು. ಆ ಬಾರಿ ಮಾತ್ರ ಬಾರಿ ರೈತನ ಸ್ನೇಹಿ ಇದು ಆ, ಅಂತಾನೆ ಹೇಳ್ಬೋದು ಇದನ್ನ. ಹೆಚ್ಚು ಕೆಲಸ ಮಾಡುವಂತಹ ಹಸುಗಳನ್ನ ಮತ್ತೆ ಇದರ ಮೇನ್ ಮೇಂಟೆನೆನ್ಸ್ ಕೂಡ ತುಂಬಾ ಕಡಿಮೆ. ಇಂತಹ ಹಸುಗಳನ್ನ ಪ್ರತಿಯೊಬ್ಬ ರೈತರ ಮನೆಗಳಲ್ಲೂ ಮತ್ತೆ ಅನುಕೂಲ ಇದ್ರೆ ಎಲ್ರೂನು ಅದನ್ನ ಸಾಕೋಣ, ಆದಷ್ಟು ಉಳ್ಸೋಣ, ಇದನ್ನ ಬೆಳ್ಸೋಣ. ನಮಸ್ಕಾರ.
ನಿಮಗೆ ದೇಸಿ ಹಸುಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ, ಮತ್ತು ಗೋ ಉತ್ಪನ್ನಗಳನ್ನ ಹೇಗೆ ಮಾಡಬೇಕು ಅಂತ ಕಲಿಬೇಕು ಅನ್ನೋದಾದರೆ, ಹಾಗೆ ನಿಮ್ಮನ್ನು ನೀವು ಗೋ ಸೇವೆಗೆ ತೊಡಗಿಸ್ಕೋಬೇಕು ಅನ್ನೋ ಆಸಕ್ತಿ ಇದ್ದರೆ ನಮ್ಮ ಗೋಪಾಲ್ಸ್ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಹೆಚ್ಚು ಭಾಗವಹಿಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ.